ಸ್ನೇಹಿತರೆ, ನಾವು ನಿಮ್ಗೆಲ್ರಿಗೂ ಕೂಡ ಹೋಟ್ಲುಗಳಲ್ಲಿ 5 ರೂಪಾಯಿಗೆ ಇಡ್ಲಿ ಸಿಗುತ್ತೆ ಅಂದ್ರೆ, ಇವಾಗ್ಲೂ ಕೂಡ ಈಗಿನ ಕಾಲದಲ್ಲೂ 5 ರೂಪಾಯಿಗೆ ಇಡ್ಲಿ ಸಿಗುತ್ತೆ ಅಂದ್ರೆ ಎಲ್ಲರೂ ಕೂಡ ಅಚ್ಚರಿ ಆಗುತ್ತೆ. ಅಂತ ಒಂದು ಹೋಟೆಲ್ಗೆ ಇವತ್ತು ನಾನು ನಿಮ್ಮನ್ನ ಕರ್ಕೊಂಡ್ ಬಂದಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಹೋಟ್ಲು ಬಂದ್ಬಿಟ್ಟು ಹೋಟೆಲ್ ಅಪ್ಪು ಅಂದ್ಬಿಟ್ಟು. ಆಕ್ಚುಲಿ ಇದು ಬೆಳಿಗ್ಗೆ 7 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಗುರು ಈ ಒಂದು ಹೋಟೆಲ್. ಇಲ್ಲಿ ಬರೀ 5 ರೂಪಾಯಿಗೆ ಮಲ್ಲಿಗೆ ಇಡ್ಲಿ, ಇಡ್ಲಿ ಮಾತ್ರ ಮಲ್ಲಿಗೆ ತರ ಮೃದುವಾಗಿ ಬಾಳ ಅಂದ್ರೆ ಬಹಳ ಚೆನ್ನಾಗಿರುತ್ತೆ. ಅಂತ ಒಂದು ಇಡ್ಲಿಯನ್ನ ಕೊಡ್ತಕ್ಕಂತ ಹೋಟೆಲ್ ಇದು. ಇಲ್ಲಿಗೆ ಆಕ್ಚುಲಿ ಸ್ನೇಹಿತರೆ, ಇವತ್ತು ನಾವು ಅಪ್ಪು ಹೋಟೆಲ್ಗೆ ಬಂದಿದ್ದೀವಿ. ಕಾರಣ ಅಂದ್ರೆ ಏನಪ್ಪಾ ಅಂತಂದ್ರೆ 5 ರೂಪಾಯಿಗೆ ಒಂದು ಇಡ್ಲಿ ಸಿಗುತ್ತೆ. ಇವಾಗ ನಾವು ಇಡ್ಲಿಯನ್ನ ತೆಗೆದುಕೊಂಡಿದ್ದೀವಿ. 20 ರುಪೀಸ್ಗೆ 4 ಇಡ್ಲಿಗಳನ್ನ ಕೊಟ್ಟಿದ್ದಾರೆ. ನೀವು ನೋಡ್ಬೋದು, ಇಡ್ಲಿ ಮಾತ್ರ ಪಳ ಪಳ ಅಂತ ಹೊಳಿತವೆ, ಅಂದ್ರೆ ಸ್ಮೂತ್ ಆಗು ಕೂಡ ಇದೆ. ಆಮೇಲೆ ಇಡ್ಲಿ ನೋಡೋಕೆ ಒಂದು ಅಬ್ಬಬ್ಬಬ್ಬ ಎಷ್ಟು ಚೆನ್ನಾಗಿದೆ ಅನ್ನುವಂತ ಒಂದು ಅದ್ಭುತವಾದ ಫೀಲು ಕೂಡ ನಮ್ಗೆ ಕೊಡುತ್ತೆ. ಆಕ್ಚುಲಿ ಇವತ್ತು ನಾವು ಬಹಳ ಕಡಿಮೆ ರೇಟ್ಗೆ ಸಿಗ್ತಾ ಇರ್ತಕ್ಕಂಥ ಇಡ್ಲಿ ಈ ಒಂದು ಹೋಟೆಲ್ಗೆ ಬಂದಿದ್ದೀವಿ. ಇಡ್ಲಿ ಯಾವ ರೀತಿ ಟೇಸ್ಟ್ ಇದೆ ನೋಡಬಿಡೋಣ. ಯಾಕೆಂತಂದ್ರೆ ಕಡಿಮೆ ರೇಟ್ಗೆ ಅಂದ್ಬಿಟ್ಟು ಏನಾದ್ರು ಟೇಸ್ಟ್ ಕಡಿಮೆ ಇದೆಯಾ ಅಂತ ತುಂಬಾ ಜನ ಮಾತಾಡ್ಕೊಳ್ತಾರೆ. ಅದನ್ನ ನಾವು ತಿಂದು ನೋಡ್ಬಿಟ್ಟು ಹೇಳ್ತೀವಿ ಹೇಗಿದೆ ಅಂದ್ಬಿಟ್ಟು. ಚೆನ್ನಾಗಿದೆ ಗುರು. ನೀವು ಹೊರಗಡೆ ಏನು ಒಂದೊಂದು ಇಡ್ಲಿ 10 ರೂಪಾಯಿ ಕೊಟ್ಟು ತಗೊಳ್ತೀರಾ, ಅದೇ ರೀತಿಯಾದ ಟೇಸ್ಟು ಇಲ್ಲೂ ಕೂಡ ಇದೆ. ಬಹಳ ಅಂದ್ರೆ ಬಹಳ ತುಂಬಾ ಚೆನ್ನಾಗಿದೆ. ಸಾಂಬಾರ್ ಜೊತೆ ಒಂದ್ಸರಿ ಟೇಸ್ಟ್ ನೋಡೋಣ. ಚೆನ್ನಾಗಿದೆ ಗುರು, ನಿಜವಾಗ್ಲೂ ಬಹಳ ಅಂದ್ರೆ ಬಹಳ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಗುರು. ಆರಾಮಾಗಿ ಬರಬಹುದು. ತುಂಬಾ ಕಡಿಮೆ ರೇಟಿಗೆ 5 ರೂಪಾಯಿ ಒಂದು ಇಡ್ಲಿ ಸಿಗ್ತಾ ಇದೆ. ಬಂದು ನೀವು ಕೂಡ ಊಟವನ್ನ ಮಾಡಬಹುದು. ಬೆಳಿಗ್ಗೆ
20 ರೂಪಾಯಿ ಕೊಟ್ರೆ 4 ಇಡ್ಲಿ, ಒಳ್ಳೆ ಊಟ, ಆನಂದ ಊಟ ಗೊತ್ತಾ?
ಹೌದು.
ಸೂಪರ್ ಆಗಿರುತ್ತೆ ಅಣ್ಣ, ಹೈಲೈಟ್ ಆಗಿ ಊಟ ಅಂದ್ರೆ. ಏನ್ ಹೇಳ್ಬೇಕಣ್ಣ, ಫೋಟು.
ಕೂಲಿ ಮಾಡೋರ್ಗೆ ಅವ್ರಿಗೆಲ್ಲ ಬಹಳ ಹೆಲ್ಪ್ ಆಗುತ್ತೆ ಅಂತೀರಾ 5 ರೂಪಾಯಿಗೆ ಇಡ್ಲಿ ಕೊಡ್ತಾ ಇರೋದ್ರಿಂದ.
ಹ್ಞೂ ಅಣ್ಣ.
ಯಜಮಾನ್ರೆ ಹೇಳಿ, ಈ ಹೋಟ್ಲಿಗೆ.
ನಾವು ಇಲ್ಲೇ ಇರಪ್ಪ ಏರಿಯಾದವರು.
ಹಾ
ಇಲ್ಲಿ ಅಪ್ಪು ಹೋಟ್ಲಿಗೆ ದಿವಸ ಬರ್ತೀವಿ.
ಹಾ
ದಿವಸ ಬಂದು ತಿಂಡಿ ತಿಂತೀವಿ. ಚಿಕ್ಕ ಇಡ್ಲಿನ 5 ರೂಪಾಯಿ ಮಾಡಿದ್ದಾರೆ, ಯಾರು ಮಾಡಿಲ್ಲ.
5 ರೂಪಾಯಿಗೆ ಇಡ್ಲಿ ಕೊಡ್ತಾ ಇದ್ರೆ ಎಷ್ಟು ಖುಷಿ ಆಗುತ್ತೆ.
ಭಾಳ ಖುಷಿ ಆಗುತ್ತೆ ನಮ್ಗೆ. ಈ ಏರಿಯಾದಲ್ಲಿ ಯಾರು ಕೊಡಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಯಾಕಪ್ಪ ಅಂದರೆ ನಮ್ಮಂಥ ಬಡವರು ಬಗ್ಗರು ಬರ್ತಾರೆ, ಕಾಸಿಲ್ದವರು ಬರ್ತಾರೆ, ಕಾಸಿರೋರು ಬರ್ತಾರೆ.
ಹ್ಮ್ ಒಟ್ನಲ್ಲಿ 5 ರೂಪಾಯಿಗೆ ಇಡ್ಲಿ ಸಿಗೋದ್ರಿಂದ ಬಹಳ ಉಪಯೋಗ ಆಗುತ್ತೆ ಜನಗಳಿಗೆ.
ಹೌದು ಹೌದು ಹೌದು.
ಯಾಕೆಂದ್ರೆ ಈಗೆಲ್ಲ ಬೇರೆ ಕಡೆ ಒಂದೊಂದು ಇಡ್ಲಿ 10-10 ರೂಪಾಯಿ ಹಂಗೆಲ್ಲ ಮಾರ್ತಾರೆ, 10 ರೂಪಾಯಿ 15 ರೂಪಾಯಿ ಮಾರ್ತಾರೆ.
10 ರೂಪಾಯಿ 12 ರೂಪಾಯಿ ಹಂಗೆ ಮಾಡ್ತಾರೆ.
ಇದು ಕಡಿಮೆ ಸಿಗ್ತಾ ಇರೋದ್ರಿಂದ ಬಹಳ ಉಪಯೋಗ ಆಗುತ್ತೆ.
ಇದು ಬಸವೇಶ್ವರ ನಗರದಲ್ಲಿ ತಳ್ಳಗೆ ಐತೈತೆ, ಏನೋ ನಮ್ಮ ಪೇಪರ್ ದಪ್ಪ ಐತೈತೆ.
ಹ್ಮ್ ಹ್ಮ್
17 ರೂಪಾಯಿ ಒಂದು ಇಡ್ಲಿ.
ಇಲ್ಲಿ 5 ರೂಪಾಯಿ ಸಿಗ್ತಾ ಇರೋದು ಬಹಳ ಖುಷಿ ಆಗುತ್ತೆ.
ಹೌದು, ಅಲ್ಲಿ 17 ರೂಪಾಯಿಗೆ ಒಂದು, ಎರಡಕ್ಕೆ 34 ರೂಪಾಯಿ.
ಹ್ಮ್ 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 ಹ್ಮ್
ಭಾಳ ಅನ್ಯಾಯ ಅಲ್ಲಿ.
ಓಕೆ ಓಕೆ, ಇಲ್ಲಿ ಕರೆಕ್ಟ್ ಆಗಿದೆ.
ಇಲ್ಲಿ ಕರೆಕ್ಟಾಗೈತೆ.
ಮೇಡಮ್, ಈಗ Bengaluru ಲ್ಲಿ ಎಲ್ಲ ಕಡೆ ಒಂದು ಇಡ್ಲಿಗೆ 10 ರೂಪಾಯಿ ತಗೋತಾರೆ, ಆದ್ರೆ ನೀವು ಬರೀ 5 ರೂಪಾಯಿಗೆ ಇಡ್ಲಿ ಯಾಕೆ ಕೊಡ್ತಾ ಇದ್ದೀರಾ ಮೇಡಮ್?
ಸರ್, ಅಪ್ಪು ಸರ್ ಇರ್ಬೇಕಾದ್ರೆ ನಮ್ಗೆ ಅವ್ರ ಬಗ್ಗೆ ಏನು ಗೊತ್ತಿರ್ಲಿಲ್ಲ. ಅವ್ರ ಆಕ್ಟರ್ ಅನ್ನೋದು ಒಂದಷ್ಟೇ ಗೊತ್ತಿತ್ತು. ಎಲ್ಲ ಆಕ್ಟರ್ಸ್ ತರ ಅವರು ಒಬ್ರು ಆಕ್ಟರ್ ಅಂತಾನೆ ನನ್ನ ಇದ್ರಲ್ಲಿ ನನಗೆ ಗೊತ್ತಿದ್ದು.
ಎಲ್ಲ ಥರ ನಟರ ಥರ.
ಆಮೇಲೆ ಅವ್ರು ಸತ್ ಮೇಲೇನೆ ಮೀಡಿಯಾದಲ್ಲಿ ಮತ್ತೆ ಅವ್ರ ನ್ಯೂಸ್ ಎಲ್ಲ ನೋಡ್ತಾ ನನಗೆ ಅವರು ಇವಾಗ ಇಡೀ Karnataka ಕ್ಕೆ ಅವರು ದೇವ್ರ ತರ ಇದ್ದಾರೆ ಇವಾಗ. ಎಲ್ರು ಪ್ರತಿಯೊಬ್ರು ಯಾವುದೇ ಅಂಗಡಿಯಲ್ಲೂ ಅವರು ಫೋಟೋ ಇಲ್ದಿರ ಯಾವ ಅಂಗಡಿನೂ ಇಲ್ಲ, ಯಾವ ಶಾಪು ಇಲ್ಲ ಇವಾಗ. ಅವ್ರು ದೇವ್ರ ತರ ನಮ್ಗಿದ್ದಾರೆ ಇವಾಗ. ಸರಿ, ನಮ್ ಕೈಲಿ ಆಗಿದ್ದು ಅವ್ರ ಹೆಸರಲ್ಲಿ ಒಂದು ಈ ತರ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದೀವಿ ಸರ್. 5 ರೂಪಾಯಿ ಕೊಡ್ಬೇಕು ಅಂತ. ದುಡ್ಡು ಮಾಡೋ ಒಂದು ಆಸೆಗೆ ಮಾಡಿಲ್ಲ, ಅವ್ರ ಮೇಲೆ ಇದ್ದು ಒಂದು ಅಭಿಮಾನಕ್ಕೋಸ್ಕರ ಮಾಡ್ತಾ ಇದ್ವಿ.
ಹಾಂ, ಈಗ ಇನ್ನ ಕಂಟಿನ್ಯೂ ಹಂಗೆ ಹೇಳಿ ಸರ್, ನೀವು ಯಾಕೆ 5 ರೂಪಾಯಿ ಕೊಡ್ತಾ ಇದ್ದೀರಾ ಮೇಡಮ್?
ಅವರು ಶಿಕ್ಷಣಕ್ಕೆ ಮತ್ತೆ ಊಟಕ್ಕೆ ತುಂಬಾ ಮಹತ್ವ ಕೊಡ್ತಿದ್ರು ಅವರು. ಸೊ ನಮ್ ಕೈಲಿ ಆಗಿದ್ದು ನಮ್ಗೆ ಶಿಕ್ಷಣ ಕೊಡೋಷ್ಟು ನಮ್ಗೆ ಅದು ಇಲ್ಲ, ನಮ್ಗೆ ಅನುಕೂಲ ಇಲ್ಲ. ಸರಿ, ನಮ್ ಕೈಲಿ ಆಗಿದ್ದು ಹೋಟೆಲಲ್ಲಿ ನಾವು ಒಂದ್ 4 ಜನಕ್ಕೆ ನಾವು ಒಳ್ಳೇದ್ ಮಾಡೋಣ ಅಂದ್ಬಿಟ್ಟು, ಆಗದೆ ಇರೋರ್ಗೆ, ಸ್ವಲ್ಪ ಬಡವ್ರು ಇರೋರ್ಗೆ ನಮ್ಮ ಹೋಟೆಲೆಲ್ಲ ಅನುಕೂಲ ಆಗುತ್ತೆ ಸರ್.
ಅಂದರೆ ನೀವು ಇಲ್ಲಿ Bengaluru ಎಲ್ಲರೂ ಕೂಡ ಹಣ ಮಾಡಬೇಕು, ದುಡ್ಡು ಮಾಡಬೇಕು ಅಂತಾನೆ ಹೋಟ್ಲ್ ಇಡೋದು. ಆದರೆ 10 ರೂಪಾಯಿ ಇರೋದನ್ನ ಬರೀ 5 ರೂಪಾಯಿಗೆ ಇಡ್ತಾ ಇದ್ದೀರಾ. ಇದು ಯಾವ್ಯಾವ ಥರ ಜನಗಳಿಗೆ ಉಪಯೋಗ ಆಗ್ತಾ ಇದೆ?
ಅಂದ್ರೆ ಬಡವ್ರಿಗೆ ಮತ್ತೆ ಊರ್ ಬಿಟ್ಟು ಊರ್ ಬಂದಿರೋರ್ಗೆ, ಡ್ರೈವರು, ಆಟೋ ಓಡಿಸೋರ್ಗೆ,
ಹ್ಞೂ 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 ಸ್ಟೂಡೆಂಟ್.
ಕಾರ್ಮಿಕರಿಗೆ, ಸ್ಟೂಡೆಂಟ್ಸು ಮತ್ತೆ PG ಹುಡುಗರು ಎಲ್ಲ ಇಲ್ಲಿ ಬಂದಿರ್ತಾರಲ್ಲ, ಸೊ ಅವ್ರಿಗೆಲ್ಲ ಬರ್ತಾರೆ ಸರ್.
ಹಾಂ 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 PG ಅವರು ಬರ್ತಾರೆ ಮೇಡಮ್? ಅಂದರೆ ಇಲ್ಲಿ ಬರೀ 5 ರೂಪಾಯಿ ಕೊಡ್ತೀರಾ ಅನ್ನೋದು ಉದ್ದೇಶಕ್ಕೋಸ್ಕರ ಬರ್ತಾರೋ ಅಥವಾ ರುಚಿ ಶುಚಿಗೋಸ್ಕರ?
ಇಲ್ಲ ಸರ್, ಟೇಸ್ಟು ಮತ್ತೆ ನಾವು ಅವ್ರನ್ನ ನಾವು ನಡ್ಸೋ ರೀತಿ, ಅದಕ್ಕೋಸ್ಕರನೇ ಅರ್ಧ ನಮ್ಮ ಹೋಟೆಲ್ಗೆ ಬರೋದು.
ಹ್ಞೂ ಹಾಂ ಹಾಂ ನೀವು ನಡ್ಕೊಳ್ಳೋ ರೀತಿ ಅಂತ ಹೇಳಿದಾಗ ಮೇಡಮ್, ನೀವು ಇಲ್ಲಿ ಕ್ಯಾಶಿಯರಾಗಿ ಕೂತಿರ್ತೀರಾ, ಅದ್ರಲ್ಲಿ ಒಳಗಡೆ ಕೆಲಸ ಮಾಡೋರು ಅತಿ ಮುಖ್ಯ.
ಹ್ಮ್ ಹ್ಮ್ ಹ್ಮ್
ಅಲ್ಲೊಬ್ರು ಉತ್ತರ Karnataka ದ ಒಬ್ರು ಹೆಣ್ಮಕ್ಳು, ಅವರೆಷ್ಟು ಒಂದ್ ರೀತಿ ಅವರೇ ಓನರ್ ಥರ ಎಲ್ಲ ಚೆನ್ನಾಗಿ ಟ್ರೀಟ್ ಮಾಡಿ ಏನು ಕೇಳಿ ಕೊಡ್ತಿದ್ರು.
ಹ್ಮ್ ಹ್ಮ್ ಹೌದು, ನಮ್ಮ ಹೋಟೆಲಲ್ಲಿ ನಾವೇ ಓನರು, ಅವರೇ ವರ್ಕರ್ಸು ಅನ್ನೋ ಇದಿಲ್ಲ ಸರ್. ಇವಾಗ ನಾನೇ ಇರಲ್ಲ, ಬಟ್ ನಮ್ಮ ತಮ್ಮನೇ ಇವಾಗ ನೋಡ್ಕೊಳ್ಳೋದು, ನಾನು ಇರೋದಿಲ್ಲ ಯಾವಾಗ್ಲೂ, ನಮ್ಮ ಬ್ರದರ್ ನೋಡ್ಕೊಂತಾನೆ.
ಹ್ಞೂ
ನಮ್ಮ ತಮ್ಮ ಇರೋದ್ರಿಂದ ಇವಾಗ ಅವನು ಸಪೋಸ್ ಆಚೆ ಎಲ್ಲಾದ್ರೂ ಹೋದ್ರೆ ನಾವು ಕೆಲಸದವರೇ ಕ್ಯಾಶಿಯರಲ್ಲಿ ಬಂದು ದುಡ್ಡು ತಗೊಂತಾರೆ.
ಓ, ಇದು ಪುನೀತ್ ರಾಜ್ಕುಮಾರ್ ಸರ್ ಗುಣನೇ, ಅವರ ಮನೆಯಲ್ಲೂ ಇದೇ ರೀತಿ ಇರ್ತಿತ್ತು ಅಂತ ಹೇಳ್ತಿದ್ರು.
ಹಾ, ಹೌದು, ಅವರೇ ಬಂದು ತಗೊಂತಾರೆ, ತಗೊಳ್ಳಿ ಅಂತ ಬಿಟ್ಬಿಟ್ಟು ಹೊರ್ಟೋಗ್ತೀವಿ, ಅವರೇ ನೋಡ್ಕೊಂತಾರೆ.
ಹ್ಞೂ ಹ್ಞೂ
ಅದರಿಂದ ನಮ್ ಕೆಲ್ಸದವ್ರು ಓಕೆ, ಎಲ್ಲ ಒಳ್ಳೆಯವರೇ ಸಿಕ್ಕಿದ್ದಾರೆ ನಮ್ಗೆ.
ಹ್ಞೂ ಹ್ಞೂ ಅಲ್ಲ ಮೇಡಮ್, ಅದೇ ನಾವು ಒಳ್ಳೆಯವರಾಗಿದ್ರೆ ನಮ್ಗೆ ಸಿಗೋರು ಒಳ್ಳೆಯವರೇ ಸಿಗ್ತಾರೆ ಅನ್ನೋದಕ್ಕೆ.
ಹೌದು ಸರ್, ನಿಜ ನಿಜ.
ನೀವು ಬೇರೆ ಇನ್ನೇನು ಕೆಲಸ ಮಾಡ್ತೀರಾ ಮೇಡಮ್?
ನಂದು ಪಾರ್ಲರ್ ಇದೆ ಸರ್.
ಬ್ಯೂಟಿ ಪಾರ್ಲರ್ ಇದೆಯಾ?
ಹೌದು ಸರ್.
ಹೆಸರು ಮೇಡಮ್, ಬ್ಯೂಟಿ ಪಾರ್ಲರ್ ಹೆಸರು?
ರೇವತಿ ಬ್ಯೂಟಿ ಪಾರ್ಲರ್ ಅಂತ ಇಟ್ಟಿದ್ದೀನಿ. ಅದಕ್ಕೂ ಅಪ್ಪು ಸರ್ ಅಂತ ಇಡೋಣ ಅನ್ಕೊಂಡು ಯೋಚನೆ ಮಾಡಿದೆ, ಬಟ್ ಅದ್ ಲೇಡೀಸ್ ಸಲೂನ್ ಅಲ್ವಾ, ಸೊ ಅಪ್ಪು ಸರ್ದು ಹೆಂಗ್ ಇಡೋದು ಅಂದ್ಬಿಟ್ಟು.
ರೇವತಿ ಬ್ಯೂಟಿ ಪಾರ್ಲರ್. ಹಾಂ ಹಾಂ ಅಲ್ಲ, ಇಟ್ಟಿದ್ರೆ ಇನ್ನೂ ಜನ ಜಾಸ್ತಿ ಆಗ್ತಿದ್ರು ಏನೋ ಗೊತ್ತಿಲ್ಲ, ಒಟ್ಟು ಇರ್ಲಿ ಪರವಾಗಿಲ್ಲ.
ಹೌದು ಸರ್, ಹೌದು.
ನೀವು ಹೋಟ್ಲ್ ಇಟ್ಟಿದ್ದೀರಾ ಅದು ಮುಖ್ಯ.
ಹ್ಮ್
ಆಮೇಲೆ ನಿಮ್ಮ ಬೋರ್ಡಲ್ಲಿ ನೋಡಿದ್ವಿ ಮೇಡಮ್, ಅಲ್ಲಿ ಏನೋ ಫ್ರೀ ಅಂತ ಇದೆ, ಏನು ಬ್ಯೂಟಿಷಿಯನ್ ಬಂದವ್ರಿಗೆಲ್ಲ ಫ್ರೀ ಮಾಡ್ಕೊಡ್ತೀರಾ?
ಇದು ಸರ್ ಬ್ಯೂಟಿಷಿಯನ್ಸ್ ಕ್ಲಾಸ್ ಮಾತ್ರ ಫ್ರೀ ಇರುತ್ತೆ.
ಓ, ತರಬೇತಿ ಫ್ರೀ ಕೊಡ್ತೀರಾ?
ಹೌದು ಹೌದು ಸರ್.
ಅಲ್ಲ ಮೇಡಮ್, ಇದೇನು ಮೇಡಮ್, ನೀವು ಅಪ್ಪು ಅವ್ರನ್ನ ತುಂಬ ಮನಸ್ಫೂರ್ತಿ ಜೀವನ ಪೂರ್ತಿ ಅಳವಡಿಸ್ಕೊಬಿಟ್ಟಿದ್ದೀರ ಹಂಗೆ. ನೀವು ತರಬೇತಿನ ಇಲ್ಲಿ ಲಕ್ಷಾಂತರ ರೂಪಾಯಿ ಕೊಟ್ಟು ಖರ್ಚು ಕಲಿಯೋರು ಇದ್ದಾರೆ, ನೀವು ಬ್ಯೂಟಿಷಿಯನ್ ತರಬೇತಿನ ಫ್ರೀಯಾಗಿ ಕೊಡ್ತಾ ಇದ್ದೀವಿ ಅಂತಲ್ಲ, ಅದು ಅವ್ರ ಇನ್ಸ್ಪೈರ್.
<laughs> ಹೌದು ಸರ್, ನಾನು ಕಲಿಬೇಕಾದ್ರೇನೆ 80,000 ಕೊಟ್ಟು ಕಲ್ತ್ಕೊಂಡೆ.
ಹಾಂ ಹಾಂ ನೀವೇ 80,000 ನೋಡಿ. ಹಾಂ ಹಾಂ ಹಾಂ
ಹೌದು ಹೌದು.
ನಾನು ಇವಾಗ ಫ್ರೀಗೆ ಕ್ಲಾಸ್ ಫ್ರೀ ಕೊಡೋಣ ಅಂದ್ಬಿಟ್ಟು.
ಯಾರೇ ಹೆಣ್ಮಕ್ಳು ಯಾರೇ ಬಂದರೂ ಕೂಡ ಕ್ಲಾಸ್.
ಯಾರೇ ಬಂದ್ರೂ ಫ್ರೀ ಸರ್.
ಇದು ಕೂಡ ಅಪ್ಪು ಸರ್ ಇನ್ಸ್ಪೈರ್ ಇಂದನೇ.
ಹೌದು, ನನಗೆ ಎಂಥದೇ ಒಂದು ಅವ್ರನ್ನ ನೀವು ಇದು ತಗೊಬನ್ನಿ ಅದು ತಗೊಬನ್ನಿ ಏನೂ ಹೇಳಲ್ಲ.
ಹಾಂ ಹಾಂ ಅಂದರೆ ಅಲ್ಲಿ ನೀವು ಬಳಸುವಂಥ ಮೆಟೀರಿಯಲ್ಗಳು, ನೀವು ಪ್ರಾಡಕ್ಟ್ ಎಲ್ಲ ನೀವೇ ಕೊಡ್ತೀರಾ?
ನನ್ನ ಕ್ಲಾಸಿಗೆ ಬಂದರೆ ಸಾಕು, ನಾನು ಎಲ್ಲ ಹೇಳ್ಕೊಡ್ತೀನಿ ಸರ್. ಎಲ್ಲನೂ ನಮ್ಮದೇ, ಎಲ್ಲ ನಮ್ಮದೇ ನಮ್ಮದೇ.
ಅಲ್ಲ, ಇಷ್ಟೊಂದು ಧಾರಾಳವಾಗಿ ಆಗೋದಕ್ಕೆ ಏನಾದ್ರು ಅಪ್ಪು ಸರ್ ನಿಮ್ಗೇನೆ ರೀಸೆಂಟಾಗಿ ಏನಾದ್ರು ಭೇಟಿಯಾಗಿ ಹೇಳಿದಾರ ಮೇಡಮ್?
<laughs> ಇಲ್ಲ ಸರ್, ಅವ್ರ ಥರ ಬದುಕಬೇಕು ಸರ್, ದೇವರು ಸರ್ ಅವರು.
ಹ್ಞೂ
ತುಂಬ ಯಾರು ಮಾಡದಿರೋ ಅಷ್ಟು ಅವರು ಮಾಡಿದ್ದಾರೆ ಅಂತಂದ್ರೆ ಅದು ಅಷ್ಟು ಸಾಧಾರಣವಾದ ವಿಷಯ ಅಲ್ಲ ಅವ್ರು ಮಾಡಿರೋದು.
ಹಾಂ ಹಾಂ
ಅವ್ರ ಥರ ನನ್ಗೆ ಆ ಥರ ಬರಬೇಕು ಅನ್ನೋದು ಒಂದು ತುಂಬಾ ಇಷ್ಟ. ಬಟ್ ಅವ್ರ ಥರ ಬದುಕಕ್ಕಾಗಲ್ಲ ನಮ್ಮ ಕೈಯಲ್ಲಿ. ಅಟ್ಲೀಸ್ಟ್ ಏನೋ ನಮ್ಮ ಕೈಲಿ ಆಗಿದ್ ಮಾಡೋಣ ಅಂದ್ಬಿಟ್ಟು ಅಷ್ಟೇ ಸರ್.
ಇಲ್ಲ ಮೇಡಮ್, ನೀವು ಮಾಡ್ತಿರೋ ಒಂದೊಂದು ಸಣ್ಣ ಸಣ್ಣ ಕೆಲಸನೂ ಒಳ್ಳೇದೇ. ಯಾಕೆಂದ್ರೆ ನೋಡಿ, ಅಪ್ಪು ಸರ್ ಸತ್ತು ಎಷ್ಟು ವರ್ಷ ಆಗಿದ್ರು ಇದೇನಿದು ಜನಗಳು ಎಲ್ಲೋದ್ರು. ಆಮೇಲೆ ನೀವು ಹೇಳಿದ್ರಿ ಮೇಡಮ್ ಮಾಸ್ಕ್ ತೆಗೀರಿ ಅಂತ, ಮಾಸ್ಕ್ ತೆಗೀರಿ ಅಂತ ಹೇಳಿದ ತಕ್ಷಣ ನೀವು ಒಂದು ಮಾತು ಹೇಳಿದ್ರಿ, ಅಪ್ಪು ಸರ್ ಬದುಕಿರೋವರೆಗೂ ಗೊತ್ತಾಗ್ದಂಗೆ ಮಾಡಿದ್ರು, ಹಂಗಾಗಿ ಅವ್ರ ಹೆಸರ ನಾನು ಮಾಡ್ತಾ ಇರೋದ್ರಿಂದ ನಾನು ಮಾಸ್ಕ್ ಹಾಕೊಂಡೇ ಮಾಡ್ತೀನಿ, ನಾನು ಮುಖ ತೋರ್ಸಕ್ಕೆ ಇಷ್ಟಪಡಲ್ಲ ಅಂತ ಹೇಳಿದ್ರಿ. ನಿಜವಾದ ಅಭಿಮಾನ ಅಂತ ಅನ್ಕೋಬೋದು. ಮೇಡಮ್, ಇಲ್ಲಿ ಡೈಲಿ ಎಷ್ಟು ಇಡ್ಲಿ ಖಾಲಿ ಆಗ್ಬೋದು ಮೇಡಮ್?
ಸರ್, ಇಡ್ಲಿ ದಿನ ಒಂದು 3 ಟ್ರೇ ಆ ಥರ ಹಾಕ್ತಾರೆ ಸರ್.
ಹಾಂ ಹಾಂ
3 ಟ್ರೇ ಎಲ್ಲ ಹಾಕ್ತಾರೆ. ಸ್ವಲ್ಪ ಇವಾಗ ಅಂದ್ರೆ ಸ್ಟಾರ್ಟಿಂಗ್ ನಾನು ಸೇಮ್ ಇವಾಗ ಏನಿದೆಯೋ 5 ರೂಪಾಯಿ ಇಡ್ಲಿ ಅದನ್ನೇ ಮಾಡಿದ್ದು ಅವ್ರು ತೀರೋದಾಗಿಂದ.
ಹಾಂ ಹಾಂ ಹಾಂ
ಸ್ಟಾರ್ಟಿಂಗ್ ಒಂದ್ 2 ವರ್ಷ ಸ್ವಲ್ಪ ನನ್ನ ಕೈಲಿ ನೋಡ್ಕೊಳಕ್ ಆಗ್ಲಿಲ್ಲ ಅಂದ್ಬಿಟ್ಟು ಲೀಸಿಗೆ ತರ ಬಿಟ್ಟಿದ್ದೆ.
ಹಾಂ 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 ಹಾಂ
ಅವರೆಲ್ಲ ಚೇಂಜ್ ಮಾಡ್ಬಿಟ್ರು. ನಾನು ಮಾಡಿದ್ದು ಸಿಸ್ಟಮ್ಸ್ ಎಲ್ಲ ಚೇಂಜ್ ಮಾಡಿಟ್ಬಿಟ್ರು.
ಹಾಂ ಅಂದರೆ ಅಪ್ಪು ಸರ್ ತೀರೋದಾಗಿಂದನೂ 5 ರೂಪಾಯಿಗೆ ಇಡ್ಲಿ ಕೊಡ್ತಾ ಇದ್ರು.
ಸೊ ಅದಕ್ಕೆ ಮತ್ತೆ ನಾನೇ ತಗೊಂಡು ಮಾಡ್ತಾ ಇದ್ದೀನಿ. ಹೌದು ಹೌದು
ತುಂಬ ಜನ ಎಲ್ಲ ಪಾರ್ಸಲ್ ಬಂದು ತಗೊಂಡು ಹೋಗ್ತಾರೆ 40, 50, 60.
ಹೌದು
ಇವತ್ತು ನಾವು ಬರೋಷ್ಟ್ರೊಳಗೆ ಇಡ್ಲಿನೇ ಖಾಲಿಯಾಗಿ ಹೋಗ್ಬಿಟ್ಟಿತ್ತು ಅರ್ಧಂಬರ್ಧ, ಮತ್ತೆ ಹೊಸ್ದಾಗಿ ಹಾಕೊಟ್ಟು ಮಾಡಿದ್ರು.
ಹೌದು, ಖಾಲಿ ಆಗ್ಬಿಡತ್ತೆ. ಇನ್ನು ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ರಶ್ ಇದ್ರು ಸರ್, ಇಲ್ಲಿ ನಿಂತ್ಕೊಳಕ್ ಜಾಗ ಇರ್ತಿರ್ಲಿಲ್ಲ, ಅಷ್ಟು ಜನ ಇದ್ರು.
ಹಾಂ ಹ್ಞೂ ಹ್ಞೂ
ಮಧ್ಯದಲ್ಲಿ ಒಂದ್ 2 ವರ್ಷ ಬಿಟ್ಟಿರೋದ್ರಿಂದ ಮತ್ತೆ ಕಸ್ಟಮರ್ಸ್ ಎಲ್ಲ ಡೈವರ್ಟ್ ಆಗ್ಬಿಟ್ರು.
ಹಾಂ
ಮತ್ತೆ ನಾನು ಅದೇ ತರ ಫಸ್ಟ್ ಏನ್ ಸಿಸ್ಟಮ್ ಮಾಡ್ತಾ ಇದ್ವೋ ಅದೇ ಸಿಸ್ಟಮ್ ಇರಬೇಕು ಅಂದ್ಬಿಟ್ಟು ಮತ್ತೆ ಅದೇ ತರ ಮಾಡ್ತಾ ಇದ್ದೀವಿ
ಹಾಂ ಈಗ ಮತ್ತೆ ಇಡ್ಲಿ ಅಲ್ಲದೆ ಬೇರೆ ಏನೇನು ಐಟಮ್ ಸಿಗುತ್ತೆ ಮೇಡಮ್?
ಸರ್. ಇಡ್ಲಿ ಇಲ್ದಿರ ಮತ್ತೆ ಪೂರಿ, ಪಡ್ಡು, ರೈಸ್ ಬಾತು, ದಿನ ಒಂದೊಂದ್ ಥರ ರೈಸ್ ಬಾತ್ ಸಿಗುತ್ತೆ.
ಹ್ಞೂ ಹಾಂ ಹಾಂ
ಮಧ್ಯಾಹ್ನ ಬಂದು ಊಟ,
ಮಧ್ಯಾಹ್ನ ಊಟ ಏನಿರುತ್ತೆ ಮೇಡಮ್?
ಚಪಾತಿ ಊಟ, ಮುದ್ದೆ ಊಟ.
ಹಾಂ
ಆಮೇಲೆ ಇವಾಗ ನಾನ್ ವೆಜ್ ಮಾಡಿದೀವಿ. ಅವ್ರಿಗೆ ನಾನ್ ವೆಜ್ ಅಂದ್ರೆ ತುಂಬಾ ಇಷ್ಟ ಅಲ್ವಾ.
ಅರೆ
ಸ್ಟಾರ್ಟಿಂಗ್ ನಾನು ವೆಜ್ಜೇ ಮಾಡ್ತಾ ಇದ್ದಿದ್ದು, ಈಗ ನಾವು ನಾನ್ ವೆಜ್ ಮಾಡೋಣ, ಅವ್ರ ಹೆಸರು ಇಟ್ಬಿಟ್ಟು ಅವ್ರಿಗೆ ಇಷ್ಟವಾದದ್ದೇ ಮಾಡಿಲ್ಲ ಅಂದ್ರೆ ಹೆಂಗೆ ಅಂದ್ಬಿಟ್ಟು ಇವಾಗ ನಾನ್ ವೆಜ್ ಒಂದು ತಿಂಗಳಿಂದ ಮಾಡ್ತಾ ಇದ್ದೀವಿ.
ಹಾಂ ಅಲ್ಲ, ಹುಚ್ಚು ಅಭಿಮಾನಿಗಳು ಗಂಡು ಮಕ್ಕಳಲ್ಲಿ ನೋಡಿರ್ತಿದ್ವಿ, ನಿಮ್ಮನ್ನ ಹುಚ್ಚು ಅಂತ ಅನ್ನೋಕ್ಕಾಗಲ್ಲ. ನೀವು ಮಾಡ್ತಿರೋ ಕೆಲಸ ಅವ್ರದ್ದೇ ಅನುಯಾಯಿ ಆಗಿರೋದ್ರಿಂದ ನೋಡಿ, ಅವರು ತುಂಬಾ ನಾನ್ ವೆಜ್ ಪ್ರಿಯರು ಅಂತೇಳಿ ನಾನ್ ವೆಜ್ ಊಟನೂ ಕೂಡ ಬರೀ 60 ರೂಪಾಯಿ ಕೊಡ್ತಾ ಇದ್ದೀರಾ.
ಹಾ. ಹೌದು.
ಅಲ್ಲ ಮೇಡಮ್, ಬರೀ ಬಿರಿಯಾನಿ ನೋಡ್ರೆ 120, 150, 200 ರೂಪಾಯಿ ಗಂಟ ಚಿಕನ್ ಬಿರಿಯಾನಿ ತಗೋತಾರೆ, ಬರೀ 60 ರೂಪಾಯಿ ಕೊಡ್ತಾರೆ ಅಂದ್ರೆ ಬರೋ ಲಾಭ ಎಲ್ಲ ಜನಕ್ಕೆ ಬಿಟ್ಕೊಡುವಂಗೆ ಅನ್ಕೊಂಡಿದ್ದೀರಾ?
ಇಲ್ಲ ಸರ್, ನಾನು ಲಾಭನ ಮೈಂಡ್ಗೆ ಇಟ್ಕೊಂಡು ನಾನು ಮಾಡ್ತಾನೆ ಇಲ್ಲ, ರನ್ ಮಾಡ್ತಾ ಇದ್ದೀನಿ.
ಹ್ಮ್
ನನ್ಗೆ ಇದರಲ್ಲಿ ಅಷ್ಟೇನು ನಾವು ಲಾಭ ಇದು ಮಾಡ್ಕೊಂಡು ಮಾಡ್ತಿಲ್ಲ. ಆದ್ರೂ ಈಗ 4 ವರ್ಷದಿಂದ ನಾನು ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಮ್
ಅವ್ರ ಹೆಸರು ಇಟ್ಟಿದ್ದೀನಿ, ಅವ್ರ ಹೆಸರು ಕಾಪಾಡಬೇಕು, ಇನ್ನು ಮುಂದೆ ನಡ್ಸ್ಕೊಂಡು ಹೋಗ್ತೀನಿ.
ನೀವೊಂದು ಮಾತು ಹೇಳಿದ್ರಿ, ಅಪ್ಪು ಸರ್ಗೆ ನಾನ್ ವೆಜ್ ತುಂಬಾ ಇಷ್ಟ, ಅದಕ್ಕೆ ಅವ್ರ ಹೆಸರು ಇಟ್ಟ ಮೇಲೆ ಅದೇ ಇಡಬಾರ್ದು ಅಂತ ಯಾಕೆ ಅಂತ ಹೇಳಿದ್ರಿ. ನಿಮ್ ಜೋರ್ ನಿಮ್ ಮಾತು ಕೇಳ್ತೇನೆ, ನಮಗೆ ಒಂಥರ ಕಣ್ಣೀರು ಬರುತ್ತೆ ಆ ಸಂದರ್ಭ ನೆನೆಸ್ಕೊಂಡ್ರೆ. ನೀವು ಯಾವಾಗಾರು ಒಂದ್ಸರಾದ್ರೂ ಅಪ್ಪು ಸರ್ ಭೇಟಿ ಮಾಡಿದ್ದೀರಾ?
ಇಲ್ಲ ಸರ್, ನಾನು ಅವರು ಸತ್ತಾಗ ಮಾತ್ರ ನಾನು ಅವ್ರನ್ನ ನೋಡ್ಲೇಬೇಕು ಅಂದ್ಬಿಟ್ಟು ನಾನು ನಮ್ಮ ಯಜಮಾನ್ರು ಹೋದ್ವಿ.
ನೈಟ್ 12 ಗಂಟೆಗೆ ಹೋದ್ವಿ ಅಲ್ಲಿ. ನೋಡ್ಬೇಕಾದ್ರೆ 2 ಗಂಟೆ ಆಗ್ಬಿಟ್ಟಿತ್ತು.
ಹಾಂ.
ಅವಾಗಲೇ ನಾನು ನೋಡಿದ್ದು ಫಸ್ಟು ಅದೇ, ಅವ್ರನ್ನ ನೋಡಿದ್ದು ಲಾಸ್ಟು ಅದೇ ಸರ್.
ನೀವು ರೀ ಅಂತ ಅಪ್ಪಟ ಅಭಿಮಾನಿ ಇದ್ದೀರಾ, ಅವರು ಸತ್ತು ಮಲಗಿದ್ರು, ಸತ್ತೋಗಿದ್ದಾರೆ ಅನ್ಕೊಳಕ್ಕಾಗಲ್ಲ. ಆ ಸಂದರ್ಭದಲ್ಲಿ ಅವ್ರು ನೋಡಿದಾಗ ನಿಮ್ಗೆ ಏನು ಅನಿಸ್ತಿತ್ತು?
ಅಲ್ಲಿ ಹೋದಾಗ್ಲೇ ಸರ್ ಅವ್ರ ಬಗ್ಗೆ ನಾನು ಇನ್ನೂ ಜಾಸ್ತಿ ತಿಳ್ಕೊಂಡಿದ್ದೆ ಅವ್ರು ಸತ್ ಮೇಲೇನೆ ಸರ್. ನಿಜ ಹೇಳ್ಬೇಕಂದ್ರೆ ಅದಕ್ಕೆ ಮುಂಚೆ ನನಗೆ ಫಿಲಮಲ್ಲಿ ಒಬ್ರು ಆಕ್ಟರು ರಾಜ್ಕುಮಾರ್ ಸರ್ ಮಗ ಅನ್ನೋದಷ್ಟೇ ನನಗೆ ಗೊತ್ತಿತ್ತು ಅವ್ರ ಬಗ್ಗೆ.
ಹ್ಮ್ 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 ಹ್ಮ್
ಇಷ್ಟಕ್ಕೂ ನಿಜ ಹೇಳ್ಬೇಕಂದ್ರೆ ನಾನು ಅವ್ರದ್ದು ಫಿಲಮು ಅಷ್ಟು ನೋಡಿಲ್ಲ, ಒಂದ್ 2-3 ಫಿಲಮ್ ಅಷ್ಟೇ ಅವಾಗ ನೋಡ್ತಾ ಇದ್ದಿದ್ದು. ಅವ್ರು ತೀರೋದ್ಮೇಲೆ ಅವ್ರದ್ದು ಎಲ್ಲಾ ಫಿಲಮು ನೋಡಿದ್ದೀನಿ ನಾನು.
ಹ್ಮ್. ಓ, ಅಷ್ಟೊಂದು ನಿಮಗೆ ಅಟ್ಯಾಚ್ಮೆಂಟ್ ಆಗೋಯ್ತು.
ಹೌದು
ಅಂದ್ರೆ ಮನುಷ್ಯ ಬದುಕಿದಾಗ ಒಳ್ಳೇದು ಮಾಡ್ಬೇಕು ಅನ್ನೋದಕ್ಕೆ ಅವ್ರು ಒಂದು ಮಾದರಿಯಾಗಿ ತೋರಿಸಿದ್ರು.
ಹೌದು. ಅಟ್ಲೀಸ್ಟ್ ನಾವು ನಮ್ಗೆ ಇವರು ಒಳ್ಳೇದ್ ಮಾಡಿದ್ರು ಅಲ್ಲ, ಒಳ್ಳೇದ್ ಮಾಡಿದ್ರು ಅಂತ ಯಾರು ಹೇಳಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಗೆ ಕೆಟ್ಟದ್ ಮಾಡಿದ್ರು ಅಂತ ಯಾರು ಹೇಳ್ಬಾರ್ದು.
ಹಾಂ ಹಾಂ, ಅದೇ ರಾಜ್ಕುಮಾರ್ ಅವ್ರು ಹೇಳಿ.
ಆ ತರ ಇದ್ಬಿಟ್ಟು ಹೋಗ್ಬೇಕು.
ಹ್ಮ್ ಹ್ಮ್. ಅಲ್ಲ, ಇಷ್ಟು ಚಿಕ್ಕ ವಯಸ್ಸಿಗೆ ಇಂಥ ಒಂದು ಬೌದ್ಧಿಕ ಮಟ್ಟವನ್ನು ಬೆಳೆಸ್ಕೊಂಡಿದ್ದೀರಲ್ಲ, ಅದು ಅವರೇ ಇರ್ಬೋದು. ಮೇಡಮ್, ಇದು ಹೋಟೆಲ್ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ?
7:30ಗೆ ಸರ್ ಬೆಳಗ್ಗೆ, ನೈಟು 10 ಗಂಟೆವರೆಗೂ ಇರುತ್ತೆ.
7:30ಯಿಂದ ತಿಂಡಿ ಎಷ್ಟು ಗಂಟೆ ಗಂಟೆ ಇರುತ್ತೆ? ಇಡ್ಲಿ ಎಷ್ಟು ಗಂಟೆ ಗಂಟೆ ಸಿಗುತ್ತೆ?
ಒಂದೊಂದ್ ದಿನ ಒಂದೊಂದ್ ಥರ ಸರ್. ಒಂದೊಂದ್ ದಿನ ಫುಲ್ ಬೇಗ ಖಾಲಿ ಆಗ್ಬಿಡುತ್ತೆ, ಒಂದು 10:30 11 o'clock ಖಾಲಿ ಆಗ್ಬಿಡುತ್ತೆ.
ಹಾಂ ಹಾಂ.
ಕೆಲವು ಟೈಮ್ ಒಂದು 12 ಅವರ್.
ಮಧ್ಯಾಹ್ನ ಊಟ ಇರುತ್ತೆ, veg non veg.
ಹಾಂ, ವೆಜ್ಜು ನಾನ್ ವೆಜ್ ಎರಡು
ಇದು ಡೈಲಿ ಇರುತ್ತೆ ಮೇಡಮ್ ಹೋಟೆಲ್?
ದಿನ ಇರುತ್ತೆ ಸರ್, ಕ್ಲೋಸೇ ಇಲ್ಲ ಇವತ್ತು.
ಸೋಮವಾರ ಕ್ಲೋಸೇ ಇಲ್ಲ.
ಸೋಮವಾರನೂ ಇರುತ್ತೆ, ಬಟ್ ನಾನ್ ವೆಜ್ ಒಂದಿರಲ್ಲ, ವೆಜ್ ಇರುತ್ತೆ.
ಹಾಂ ಹಾಂ ಹಾಂ. ಸೋಮವಾರ ದಿನ ಅಪ್ಪು ಸರ್ ಬಂದರೆ ಬಾಗ್ಲಾಕ್ ಹೋದ್ರೆ ಬೇಜಾರು ಮಾಡ್ಕೊಳ್ಳಲ್ವಾ? ಅದಕ್ಕೋಸ್ಕರ ತೆಗ್ದಿರ್ಬೇಕು ನೀವು.
ಹೌದು.
ಹಾಂ ಮೇಡಮ್, ಇದು ಅಡ್ರೆಸ್ ಎಲ್ಲಿ ಬರುತ್ತೆ ಮೇಡಮ್?
ಇದು ಸರ್ ಪಾಪರೆಡ್ಡಿಪಾಳ್ಯ ದೀಪಾ ಕಾಂಪ್ಲೆಕ್ಸ್ ಇಂದ ನೆಕ್ಸ್ಟ್ ಸ್ಟಾಪ್ ಬರುತ್ತೆ.
ಪಾಪರೆಡ್ಡಿಪಾಳ್ಯ.
ದೀಪಾ ಕಾಂಪ್ಲೆಕ್ಸ್ ಇಂದ ನೆಕ್ಸ್ಟ್ ಸ್ಟಾಪು.
ಹಾಂ,
ಈ ಕಡೆ ಕೊಟ್ಗೆಪಾಳ್ಯದಿಂದ ಬಂದ್ರೆ ಆಲದ ಮರದಿಂದ ನೆಕ್ಸ್ಟ್ ಸ್ಟಾಪ್.
ಆಲದ ಮರದಿಂದ ನೆಕ್ಸ್ಟ್ ಸ್ಟಾಪ್. ಅಂದರೆ ಮೇಯ್ನ್ ಏರಿಯಾ ಯಾವ್ದು ಬರುತ್ತೆ ಮೇಡಮ್?
ಮೇನು ಅಂಬೇಡ್ಕರ್ ಕಾಲೇಜ್ ಗೊತ್ತಾ ಸರ್?
ಹಾಂ ಹಾಂ, ಆ ರೋಡಲ್ಲಿ ಬರುವಂಥದ್ದು ಈ ಹೋಟೆಲ್.
ಅಂಬೇಡ್ಕರ್ ಕಾಲೇಜ್ ರೋಡ್.
ಎಷ್ಟು ವರ್ಷ ಆಯ್ತು ಮೇಡಮ್ ಈ ಹೋಟೆಲ್ ಪ್ರಾರಂಭ ಆಗಿ?
ಸರ್ ತೀರೋದಾಗಿಂದ ಓಪನ್ ಸರ್.
ಈಗ ನೀವೇನೋ ಅವರ ಅಪ್ಪಟ ಅಭಿಮಾನಿ, ಈಗ ನಿಮ್ಮ ತಂದೆ ತಾಯಿ ಗಂಡ ಎಲ್ಲ ಇರ್ತಾರೆ, ಅಣ್ಣ ತಮ್ಮ ಅವರೆಲ್ಲ ಇದಕ್ಕೆ ಒಪ್ಪಿದ್ರೆ ಮೇಡಮ್?
ಹ್ಞೂ ಸರ್, ಎಲ್ಲ ಅವ್ರ ಬಗ್ಗೆ ಗೊತ್ತಾಯ್ತಲ್ಲ ನಮ್ಗೆ ಎಲ್ರಿಗೂ ಅಷ್ಟೇ. ನಮ್ಮ ಹಸ್ಬೆಂಡ್ ಆಗ್ಲಿ.
ನಿಮ್ಮ ಮನೆಯವ್ರು ಎಲ್ರಿಗೂ ಇಷ್ಟ ಇದೆ ಅದೇ ಥರನಾ?
ಹೌದು, ನಮ್ಮ ತಮ್ಮನೇ ಫಸ್ಟ್ ನನಗೆ ಹೇಳಿದ್ದು, ಅಕ್ಕ ನಾವು ಅಪ್ಪು ಸರ್ ಹೆಸರು ಇಡೋಣ ಅಂದ್ಬಿಟ್ಟು.
ಹಾಂ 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 ಹಾಂ.
ಹ್ಞೂ ಹಂಗೆ ಮಾಡೋಣ ಅಂದ್ಬಿಟ್ಟು.
ಅಂದರೆ ನಿಮ್ಮ ಮನೆಯವರೆಲ್ಲರೂ ಕೂಡ ಅಭಿಮಾನಿಗಳೇ?
ಹೌದು.
ಎಲ್ರಿಗೂ ದುಡ್ಡು ಮಾಡಬೇಕು ಆ ಥರ ಈ ಥರ ಇದ್ದಿದ್ರೆ ನೀವು ಮಾಡೋಕೆ ಆಯ್ತಿರಲ್ಲ ಅನ್ಸುತ್ತೆ.
ಇಲ್ಲ ಇಲ್ಲ ಇಲ್ಲ, ಎಷ್ಟೋ ಸತಿ ಬೇಡ ನೀನ್ ಯಾಕೆ ಇಷ್ಟು ಕಷ್ಟಪಡ್ತೀಯ, ಸೇಲ್ ಮಾಡ್ಬಿಡು ಅಂತೆಲ್ಲ ಹೇಳಿದಾರೆ ನನಗೆ.
ಹಾಂ ಹಾಂ.
ನನ್ಗೆ ಅವ್ರ ಹೆಸರು ಇಟ್ಬಿಟ್ಟು ಸೇಲ್ ಮಾಡಕ್ ಇಷ್ಟ ಆಗ್ತಾ ಇಲ್ಲ ಅಷ್ಟೇ.
ಅರೆ ಅರೆ, ಅರೆ.
ಅವ್ರ ಹೆಸರು ಇಟ್ಟಿದ್ದೀವಿ ನಿಜ ಸರ್, ತುಂಬಾ ಲಾಸು ಆಗಿದೆ ನನಗಿದ್ರಲ್ಲಿ. ಬಟ್ ಎಲ್ರೂ ಅನ್ಕೊಂತಾರೆ ಕಮ್ಮಿ ಎಲ್ಲ ಇಟ್ಬಿಟ್ಟು ರೇಟ್ ಇಟ್ಬಿಟ್ಟು ಇದು ಮಾಡ್ತಾರೆ ಅಂದ್ಬಿಟ್ಟು.
ಆಗುತ್ತೆ ಆಗುತ್ತೆ ಮೇಡಮ್.
ಆ ದುಡ್ಡು ಮಾಡೋ ಇದೇ ಇಲ್ಲ ನನಗೆ. ಅವ್ರ ಹೆಸರು ಕಾಪಾಡಬೇಕು ಇಟ್ಟಿದ್ದೀವಿ. ಫಸ್ಟು ಅಂದ್ರೆ ಅಪ್ಪು ಸರ್ ಹೆಸರಲ್ಲಿ ಓಪನ್ ಮಾಡಿದ್ದು ನಾನೇನೆ ಫಸ್ಟು.
ಫಸ್ಟ್ ನೀವೇ?
ಟಿವಿಲೆಲ್ಲ ಬಂದಿತ್ತು, ಟಿವಿಯಲ್ಲಿ, ಉದಯ ನ್ಯೂಸಲ್ಲಿ, ಪೇಪರ್ಸಲ್ಲೂ ಬಂದಿತ್ತು.
ಹಾಂ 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 ಹಾಂ.
ಸೊ ನಾನೇ ಫಸ್ಟ್ ಓಪನ್ ಮಾಡಿದ್ದು. ಸೊ ಮಾಡಿದೀವಿ, ಅದನ್ನ ಲಾಸ್ಟ್ವರೆಗೂ ಕಾಪಾಡ್ಕೋಬೇಕು.
ಇವತ್ತು ಕರ್ನಾಟಕ ಅದರ ಆಚೆ ಕೂಡ ಬರೀ ಅಪ್ಪು ಸ್ಟಾಲು, ಅಪ್ಪು ಹೂವಿನ ಅಂಗಡಿ, ಅಪ್ಪು ಹಣ್ಣಿನ ಅಂಗಡಿ, ಅಪ್ಪು ಚಿಕನ್ ಅಂಗಡಿ, appu hotel, ಏನೇನು ಹೆಸರಿದೆ.
ಹೌದು, ಫಸ್ಟ್ ನಾನೇ ಸರ್ ಮಾಡಿದ್ದು.
ಫಸ್ಟೇ ನೀವು ಇಟ್ಟಿದ್ದೀರ, ಹಂಗಾಗಿ ನೀವೇ ಉಳಿಸ್.
ನೀವು ಬೇಕಾದ್ರೆ ಹಳೇದೆಲ್ಲ ವಿಡಿಯೋಸ್ ಎಲ್ಲ ನೋಡಿ.
ಹಾಂ, ಅಲ್ಲ, ಸತ್ತೋದಾಗ ಅಂತಂದಾಗ ನಿಮ್ಮದೇ ಪ್ರಾರಂಭ ಅಂತ ಅನ್ಸುತ್ತೆ.
ಫಸ್ಟ್. ಹೌದು ಹೌದು ಹೌದು.
ನೋಡಿ, ಈ ವಿಚಾರ ತುಂಬ ಜನಕ್ಕೆ ಗೊತ್ತಿರಲ್ಲ, ಒಬ್ಬ ಹೆಣ್ಮಕ್ಳು ಈ ಥರ ಒಂದು ಪ್ರಯತ್ನ ಮಾಡಿದ್ದಾರೆ ಅಂತ.
5-6 ವಿಡಿಯೋ ಇದೆ ಸರ್ ನಮ್ದು, 5-6 ವಿಡಿಯೋ ಇದೆ.
ಹಾಂ ಹಾಂ ಹಾಂ,
ಗೂಗಲಲ್ಲಿ ಆರ್ಟಿಕಲ್ ಬಂದಿತ್ತು ನಮ್ದು.
ನಿಮ್ಮ ಬಗ್ಗೆ ಅಂದರೆ ಇದು ಈ ಇಂಥ ಒಂದು ಸಾಧನೆ ಬಗ್ಗೆ ಈ ಥರ ಒಬ್ರನ್ನ ಅನ್ಯಾಯ ಮಾಡ್ತಾ.
ಹೌದು. ಬಟ್ ಆದ್ರೆ ಈ ತರ ಎಲ್ಲ ನಮ್ದು ಬರುತ್ತೆ, ನಮ್ಗೆ ವಿಡಿಯೋ ಮಾಡ್ಕೊಂಡು ಹೋಗ್ತಾರೆ, ನಾವು 4 ಜನ ಕಾಣಿಸ್ಕೊಂತೀವಿ ಅನ್ನೋ ಉದ್ದೇಶಕ್ಕೆ ನಾನು ಮಾಡೇ ಇಲ್ಲ ಇದನ್ನ.
ಹಾಂ,
ಮಾಡ್ಬೇಕು, 5 ರೂಪಾಯಿ ಇಡ್ಲಿ ಮಾಡ್ಬೇಕು, ಟೊಮೊಟೊ ಚಟ್ನಿ ಕೊಡ್ಬೇಕು, ಕಾಯಿ ಚಟ್ನಿ ಕೊಡ್ಬೇಕು, ಒಂದ್ ಸಾಂಬಾರ್ ಕೊಡ್ಬೇಕು, 3 ತರ ಕೊಡ್ಬೇಕು.
ಅಲ್ಲಿ ನೋಡಿ ಮೇಡಮ್, ಕರೆಕ್ಟ್ ಅದೇ 5 ರೂಪಾಯಿಗೆ ಒಂದು ಇಡ್ಲಿ ಕೊಟ್ಟು, ಅದು ಅಲ್ಲದೆ ಸಾಂಬಾರು, ಚಟ್ನಿ ಮತ್ತೆ ಅದು ಟೊಮೊಟೊ ಚಟ್ನಿ ಮೂರನ್ನೂ ಕೊಡ್ತಾ ಇದ್ದೀರಾ.
ಹೌದು, 3 ಕೊಡ್ತಾ ಇದ್ವಿ.
ಅದೇ ಒಂದು 5 ರೂಪಾಯಿದಂಗೆ ಆಗುತ್ತೆ.
ಹೌದು
ಹಂಗಾಗಿ ಇದೇನು ಅಭಿಮಾನಿ ನಿಜವಾಗ್ಲೂ ಅಂದ್ರೆ ಪಾಪ ಅವರು ಕೂಡ ಊಟ ಅನ್ನೋ ವಿಚಾರದಲ್ಲಿ ಯಾರಿಗಾದ್ರೂ ಹೊಟ್ಟೆ ತುಂಬಾ ಸಂತೃಪ್ತಿಯಾಗಿ ಕೊಡ್ತಿದ್ರು ಅಂತ ಕೇಳಿದ್ವಿ. ನಿಜವಾಗ್ಲೂ ಕೂಡ ನಾವು ಎಷ್ಟೋ ಜನ ಗಂಡ್ಮಕ್ಳು ನೋಡಿದೀವಿ, ಈ ತರದ ಒಂದು ಹೆಣ್ಮಗಳನ್ನ ನಾವು ನೋಡಿರ್ಲಿಲ್ಲ. ನೋಡಿ ಬಹಳ ಖುಷಿ ಆಯ್ತು ಮೇಡಮ್. ನಿಮ್ಮ ಹೋಟೆಲ್ ಹೀಗೆ ನಡೀತಾ ಇರಲಿ. ಜೊತೆಗೆ ಮಧ್ಯಾಹ್ನದ ಊಟ ಕೂಡ ನೀವು ಕಡಿಮೆ ರೇಟ್ ಕೊಡ್ತಾ ಇದ್ದೀರಾ, 60 ರೂಪಾಯಿಗೆ ಚಿಕನ್ ಬಿರಿಯಾನಿ.
ಹೌದು ಸರ್, ಹೌದು.
ಚಿಕನ್ ಬಿರಿಯಾನಿ ಕೊಡ್ತೀರಾ, ಅದಕ್ಕೂ ಜನ ಬರ್ತಾರೆ ಮೇಡಮ್?
ಬರ್ತಾರೆ ಸರ್, ಬರ್ತಾರೆ, ಪಾರ್ಸಲ್ ಹೋಗುತ್ತೆ.
ಹಾಂ, ಪಾರ್ಸಲ್ಗಳು ಹೋಗ್ತವೆ ಜಾಸ್ತಿ. ಓಕೆ ಮೇಡಮ್, ಒಳ್ಳೇದಾಗಲಿ. ನಿಜವಾಗ್ಲೂ ನಾವು ಹೋಟ್ಲಿಗಿಂತ ಹೆಚ್ಚಾಗಿ ಆಮೇಲೆ ಇಲ್ಲೆಲ್ಲ
ಅವ್ರಿಗೋಸ್ಕರ ಈಗ ಒಂದು ಕಣ್ದಾನ ಮಾಡ್ಬೇಕು ಅಂತ ಇದ್ದೀನಿ ನಾನು.
ಓ, ನೀವು ನೇತ್ರದಾನ ಮಾಡಬೇಕು ಸತ್ತ ನಂತರ.
ಹೌದು ಹೌದು.
ನೋಡಿ, ಇದು ರಾಜ್ಕುಮಾರ್ ಅವರು ತುಂಬಾ ಜನಕ್ಕೆ ಅಳವಡಿಸಿ ಹೇಳ್ತಿದ್ರು, ಅದನ್ನು ಕೂಡ ನೀವು ಪ್ರೇರೇಪಿತರಾಗಿದ್ರೆ ಅಂದ್ರೆ ಎಂತ ಇದು ಅಭಿಮಾನ ಅಲ್ಲ.
ಇವ ಫುಲ್ ಬಾಡಿ ಡೊನೇಟ್ ಮಾಡ್ಬೇಕು ಅನ್ನೋದು ನನ್ನ ಇದಕ್ಕೆ ಆಸೆ ನನಗೆ.
ಹ್ಮ್
ಅದು ಮಾಡ್ಬೇಕು ಸರ್. ಬಟ್ ಇವಾಗ ಫಸ್ಟು ಕಣ್ದಾನ ಮಾಡೋಣ ಅಂತಿದ್ದೀನಿ.
ಹಾಂ ಹಾಂ,
ಕಣ್ದಾನ ಮಾಡ್ಬಿಟ್ಟು ಮಾಡ್ಬೇಕು ಸರ್.
ನೋಡಿ, ನಿಜವಾದ ಅಭಿಮಾನ, ನಿಜ ಅಭಿಮಾನ ಅನ್ನೋಕ್ಕಿಂತ ಅವ್ರನ್ನ ಅನುಸರಿಸ್ತೀರಿ ಅಂದ್ರೆ ಅದು ಮಾಡಬೇಕು. ಜೊತೆಗೆ ಇಲ್ಲಿ ಎಲ್ಲ ಕಡೆ ಫೋಟೋಗಳನ್ನೇ ಹಾಕ್ಬಿಟ್ಟಿದ್ದೀರಾ, ಅಪ್ಪು ಫೋಟೋಗಳನ್ನೇ. ಆಮೇಲೆ ಕೆಳಗಡೆ ಒಂದು ಸ್ಲೋಗನ್ ಹಾಕಿ,
ಅವ್ರ ಹೆಸರು ಅಲ್ವಾ, ಎಲ್ಲಿ ನೋಡಿದ್ರು ಅವರೇ ಇರ್ಬೇಕು ಅನ್ನೋದು ಒಂದಿದು ಅಷ್ಟೇ.
ಬರೀ ನಿಮ್ಗೆಲ್ಲ ಬರೋರ್ಗೂ ಕೂಡ ಇರಬೇಕು ಅಂತೇಳಿ.
ಹೌದು ಹೌದು.
ಎಂತ ಅಭಿಮಾನ ಮೇಡಮ್ ಅಂದ್ರೆ ನಿಮ್ಗೆ ಹೋಟೆಲ್ಗಿಂತ ಮನೆಗಿಂತ ಹೋಟೆಲ್ ಬಂದಾಗಲೇ ಖುಷಿ ಆಗುತ್ತೆ ಅನ್ಸುತ್ತೆ.
ನಿಜ, 100%.
ಹ್ಮ್
ನಮ್ಮ ಮನೇಲಿ ಇರಕ್ಕೆ ನನ್ಗೆ ಇಷ್ಟ ಆಗಲ್ಲ ಅಷ್ಟೊಂದು. ಫಸ್ಟ್ ಇಲ್ಲಿ ಬಂದ್ಬಿಟ್ರೆ ಇಲ್ಲೇನೋ ಒಂಥರ ಒಂದ್ ಸಮಾಧಾನ, ಒಂದ್ ನೆಮ್ಮದಿ.
ಹ್ಮ್ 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 ಅದೇ, ಅದಕ್ಕೆ ಎಲ್ಲ ಕಡೆ ಬರೀ ಅಪ್ಪು ಸರ್ದೇ ಫೋಟೋಗಳು ಹಾಕೊಂಡ್ಬಿಟ್ಟಿದ್ದೀರಾ, ಒಂದೊಂದು ಸ್ಲೋಗನ್ ಕೂಡ ಹಾಕ್ಸಿದ್ದೀರಾ, ತುಂಬಾ ಕ್ರಿಯೇಟಿವ್ ಆಗಿ ಮಾಡಿದ್ದೀರಾ. ಇಲ್ಲಿ ಬರ್ತಡೇ ಆಚರಣೆ ಪ್ರಯುಕ್ತವಾಗಿ ಏನಾದರೂ ಕೊಡೋದು ಬಿಡೋದು ಆ ಥರ ಏನಾದ್ರು
ಹೌದು ಸರ್, ಖಂಡಿತ. ಯಾವಾಗ್ಲೂ ವರ್ಷ ವರ್ಷ ಅವ್ರ ಬರ್ಡೇಗೆ ಮತ್ತೆ ಅವ್ರ ಸತ್ತಿದ್ದ ದಿನ 2 ಟೈಮುನು ಅವ್ರಿಗೆ ಬರ್ತಡೇ ದಿನ ಕೇಕ್ ಎಲ್ಲ ಕಟ್ ಮಾಡಿ ಅನ್ನದಾನ ಮಾಡ್ತೀವಿ, ಫ್ರೀಯಾಗಿ ಮಾಡ್ತೀವಿ.
ಫ್ರೀಯಾಗಿ ಮಾಡ್ತೀರಾ ಹೋಟ್ಲಿಂದನೇ?
ಹೌದು, ಹೋಟ್ಲಿಂದಾನೆ.
ಹಾಂ ಹಾಂ,
ಸತ್ತಿದ್ದ ದಿನಾನು ಸೇಮ್ ಅದೇ ತರ ಅವ್ರಿಗೆ ಊಟ ಎಲ್ಲ ಮಾಡಿ ಅಡುಗೆ ಮಾಡಿ ಎಡೆ ಹಾಕಿ ಅದು ದಾನ ಮಾಡ್ತೀವಿ ಸರ್. ಅನ್ನ ಮಾಡ್ತೀವಿ ಸರ್.
ಎಡೆ ಇಡ್ತೀರಾ? ಎಲ್ಲ ತಂದೆ ತಾಯಿ ದೇವ್ರಿಗೆ ಎಡೆ ಇಡ್ತೀರಾ, ನೀವು ಅಂತ ದೇವ್ರಿಗೆ ಎಡೆ ಇಡ್ತಾ ಇದ್ದೀರಾ.
ಹೌದು,
ಒಳ್ಳೇದಾಗ್ಲಿ ಮೇಡಮ್, ನಿಜವಾಗ್ಲೂ ನೀವು ಮಾಡ್ತಿರೋ ಕೆಲಸ ತುಂಬ ಒಳ್ಳೇದು.
ನಮಸ್ತೆ ಸರ್.
ನಿಮಗೂ ಕೂಡ ಬಿಸ್ನೆಸ್ ಇಂಪ್ರೂವ್ ಆಗಲಿ, ಅಪ್ಪು ಸರ್ ರೂಪದಲ್ಲೇ ಜನಗಳು ಬಂದು ಒಳ್ಳೇದಾಗ್ಲಿ. Thank you madam.
ಖಂಡಿತ.